ಸ್ನೇಹಿತರೆ, ಸದ್ಯ ನೀವು ನೋಡ್ತಾ ಇರೋದು ಬೆಟ್ಟ ಗುಡ್ಡಗಳ ನಡುವೆ ಒಂದು ಒಂದು ವಿಶೇಷವಾದಂಥ ಉತ್ಸವ ನಡೀತಾ ಇದೆ. ನಾಳೆ ಹತ್ತೊಂಬತ್ತು ಮೊದಲೇ ದಿನ, ಚಾಲುಕ್ಯ ಉತ್ಸವದ ಮೊದಲೇ ದಿನ. ನಮಸ್ಕಾರ ಸ್ನೇಹಿತರೆ, ನಾನು ಪರಶುರಾಮ್ ಪೇಟ್ಕರ್. ಸದ್ಯ ನಾನು ನಮ್ಮ ಬಾಗಲಕೋಟೆಯ ಬದಾಮಿಯ ಬದಾಮಿಯಲ್ಲಿದ್ದೀನಿ. ಸೊ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಸೊ ಆ ಕಾರ್ಯಕ್ರಮ ಬಂದು ನಮ್ಮ ಚಾಲುಕ್ಯ ಉತ್ಸವ ಕಳೆದ ಎರಡು ಸಾವಿರದ ಹದಿನೈದರ ನಂತರ, ಒಂದು ಹತ್ತು ವರ್ಷಗಳ ನಂತರ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಜಿಲ್ಲಾಡಳಿತ ವತಿಯಿಂದ. ಸೊ ಎರಡು ಸಾವಿರದ ಇಪ್ಪತ್ತಾರು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಮೂರು ದಿನಗಳ ಕಾಲ ಅದ್ಭುತವಾದಂಥ ಒಂದು ಚಾಲುಕ್ಯ ಉತ್ಸವವನ್ನು ಆಯೋಜನೆ ಮಾಡಿದ್ದಾರೆ. ಮೊದಲನೇ ದಿನದ ಕಾರ್ಯಕ್ರಮವನ್ನು ಒಂದು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಸೊ ಅದ್ಭುತವಾದ ಕಾರ್ಯಕ್ರಮ. ಸೊ ಈ ಹಿನ್ನೆಲೆಯೊಳಗೆ ಎಲ್ಲ ರೀತಿಯ ಒಂದು ಅರೇಂಜ್ಮೆಂಟನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೊ ಜೊತೆಗೆ ಈಗ ಕಾರ್ಯ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಮುಖ್ಯ ವೇದಿಕೆಯನ್ನು ನೋಡ್ತಾ ಇದ್ದೀರಿ. ಸೊ ಅದ್ಭುತವಾದಂಥ ವೇದಿಕೆಯನ್ನು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಕೂರುವ ಆಸನಗಳಾಯಿತು ಮತ್ತು ಮುಖ್ಯ ವೇದಿಕೆ ದಾರಿ ಆಯಿತು, ಹೀಗೆ ವಿವಿಧ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಅದ್ಭುತವಾದಂಥ ಈ ಒಂದು ಅರೇಂಜ್ಮೆಂಟನ್ನು ನಾನು ನೋಡ್ತಾ ಇದ್ದೀರಿ ನೀವು. ಸೊ ಈ ಹಿನ್ನೆಲೆ ಒಳಗೆ ಈ ಬೆಟ್ಟ ಗುಡ್ಡಗಳ ನಡುವೆ ಸೊ ಅದ್ಭುತವಾದಂಥ ಕಾರ್ಯಕ್ರಮ ನಾಳೆ ನಡೀತಾ ಇದೆ. ಸೊ ಈ ಹಿನ್ನೆಲೆ ಒಳಗೆ ಚಾಲುಕ್ಯ ಉತ್ಸವದ ಒಂದು ವೈಭವ ಪೂರಿತವಾದಂತಹ ಈ ಒಂದು ಉತ್ಸವಕ್ಕೆ, ಕಾರ್ಯಕ್ರಮಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಳ್ಳಾಗ್ತಾ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಈ ಒಂದು ಮುಖ್ಯ ವೇದಿಕೆಯ ಒಂದು ಆಸನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಸೊ ಈ ಹಿನ್ನೆಲೆ ಒಳಗೆ ನಾವು ನೋಡ್ತಾ ಇದ್ದೀರಿ, ಈ ಮೂಲವಾಗಿ ಈ ಒಂದು ಮುಖ್ಯ ವೇದಿಕೆಯನ್ನು ಈ ಮುಖ್ಯ ವೇದಿಕೆಯನ್ನು ಈಗಾಗಲೇ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಸೊ ಕಾರ್ಮಿಕರು. ಸೊ ವಿಶೇಷವಾಗಿ ಈ ಮುಖ್ಯ ವೇದಿಕೆಯಲ್ಲಿ ಲೈಟಿಂಗ್ ವ್ಯವಸ್ಥೆ ಆಯಿತು, ಎಲ್ಲ ಒಂದು ಐತಿಹಾಸಿಕ ವೈಭವವನ್ನು ತೋರಿಸಲಿಕ್ಕೆ ಈ ಒಂದು ವೇದಿಕೆಯನ್ನು ಸಿದ್ಧತೆ ಮಾಡ್ತಾ ಇದ್ದಾರೆ. ಸೊ ಸೌಂಡಿಂಗ್ ಸಿಸ್ಟಮ್ ಆಯಿತು, ಎಲ್ಲ ಬೆಳಕಿನ ಒಂದು ಲೈಟಿಂಗ್ ಸಿಸ್ಟಮ್ ಆಯಿತು, ಹೀಗೆ ವಿವಿಧ ರೀತಿಯ ಪರಿಕರಗಳನ್ನು ಬಳಸ್ಕೊಂಡು ಈ ಒಂದು ವೇದಿಕೆಯನ್ನು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಸೊ ನಾಳೆ ಆರು ಗಂಟೆಗೆ ಮುಖ್ಯ ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಜನಪ್ರತಿನಿಧಿಗಳು, ಸಚಿವರು, ಮಂತ್ರಿಗಳು, ಮುಖಂಡರು, ಸಾರ್ವಜನಿಕರ ಸಮ್ಮುಖದಲ್ಲಿ ಒಂದು ವಿಶೇಷವಾದಂಥ ಈ ಚಾಲುಕ್ಯ ಉತ್ಸವಕ್ಕೆ ಚಾಲನೆ ನೀಡುತ್ತಾ ಇದ್ದಾರೆ ಮುಖ್ಯ ವೇದಿಕೆಯಲ್ಲಿ. ಈ ಮುಖ್ಯ ವೇದಿಕೆ ಈಗ ಈ ಕಾಣ್ತಾ ಇದೆ, ನೋಡ್ತಾ ಇದ್ದೀರಿ. ಸೊ ಈ ಮುಖ್ಯ ವೇದಿಕೆ ನಾಳೆ ಜಗಮಗಿಸುವ ಒಂದು ಬೆಳಕಿನಲ್ಲಿ ಸೊ ಸುಂದರವಾಗಿ ನಮ್ಮ ಚಾಲುಕ್ಯರ ನಾಡಿನ ಒಂದು ವೈಭವವನ್ನು ಈ ಒಂದು ವೇದಿಕೆ ಮೂಲಕವಾಗಿ ನಾವು ಕಾಣ್ತೀವಿ. ನಾಳೆ ಹತ್ತೊಂಬತ್ತು ಈ ಒಂದು ಬದಾಮಿಯ ಮೊದಲ ದಿನದ ಮೊದಲ ಕಾರ್ಯಕ್ರಮ, ಹತ್ತೊಂಬತ್ತು ಬದಾಮಿಯಲ್ಲಿ ನಡೆಯುವಂಥ ಈ ಒಂದು ಚಾಲುಕ್ಯ ಉತ್ಸವದ ಮೊದಲ ದಿನದ ಕಾರ್ಯಕ್ರಮ ಬದಾಮಿಯ ಎಫ್ ಎಮ್ ಸಿಯ ಆವರಣದಲ್ಲಿ ಒಂದು ಈ ವೇದಿಕೆಯ ಕಾರ್ಯಕ್ರಮ ನಡೀತಾ ಇದೆ. ಸೊ ವಿವಿಧ ಮನೋರಂಜನೆ ಕಾರ್ಯಕ್ರಮಗಳು ಕೂಡ ಈ ಒಂದು ವೇದಿಕೆಯಲ್ಲಿ ನಡೀತಾ ಇವೆ.